ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಹಳ್ಳಿ ಕಡೆ ಮಾಡುವ ಲಿಂಬೆಹಣ್ಣಿನ ಖಾರ ಅಥವಾ ಲಿಂಬೆಹಣ್ಣಿನ ಚಟ್ನಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ಹಾಗೂ ತುಂಬ ದಿವಸ ಹಾಳಾಗೋದಿಲ್ಲ, ಫ್ರಿಜ್ಜಲ್ಲಿ ಇಡುವುದು ಬೇಕಾಗುವುದಿಲ್ಲ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಯಾವ ರೀತಿ ಮಾಡೋದು ನೋಡೋಣ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ನಿಟ್ಟು ಅದಕ್ಕೆ ನೀರನ್ನು ಹಾಕೊಳ್ತಾ ಇದ್ದೀನಿ. ನೀರು ಹಾಕಿದ ನಂತರ ಇದಕ್ಕೆ ಒಂದು 6ರಿಂದ 7 ಲಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ಲಿಂಬೆಹಣ್ಣು ಮುಳುಗುವಷ್ಟು ನೀರು ಹಾಕೊಳ್ಬೇಕು. ನಮ್ಮ ಲಿಂಬೆಹಣ್ಣಿನ ಮೇಲೆ ನೀರು ಬಂದರೆ ಸಾಕು. ಹಾಕಿದ ನಂತರ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡಿಕೊಂಡು 3 ವಿಜಲ್ ಬರುವವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಲಿಂಬೆಹಣ್ಣು ಕುಕ್ಕರ್ನಲ್ಲಿ ಬೇಯಿಸುವುದರಿಂದ ತುಂಬಾ ಬೇಗ ಸಾಫ್ಟಾಗಿ ಬೇಯುತ್ತೆ. ಅದಕ್ಕೋಸ್ಕರ ನೋಡಿ, 3 ವಿಜಲ್ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲು ಬಿಡಿ. ತಣ್ಣಗಾಗಿರುವ ಲಿಂಬೆಹಣ್ಣನ್ನು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದರ ನೀರಿನ ಸಮೇತ ನಾವು ಹಾಕೊಳ್ಬೇಕು. ನೋಡಿ, ಈ ರೀತಿ ಹಾಕಿದ ನಂತರ ಇವಾಗ ನಾವು ಲಿಂಬೆಹಣ್ಣನ್ನು ಕೈಯಿಂದಲೇ ಸುಲಭವಾಗಿ ಬಿಚ್ಕೊಳ್ಬಹುದು. ತುಂಬಾ ಸಾಫ್ಟಾಗಿ ಬೆಂದಿರುತ್ತದೆ. ನಾವು ಇದರೊಳಗಿರುವ ಬೀಜನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ನಾವು ಬೀಜ ಹಾಕುವುದರಿಂದ ಚಟ್ನಿ ತುಂಬಾ ಕಹಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಎಲ್ಲ ಬೀಜನೂ ತೆಗೆದು ಇಟ್ಕೊಳ್ಳಿ. ನಮಗೆ ಸಿಪ್ಪೆ ಮಾತ್ರ ಬೇಕು. ಸಿಪ್ಪೆಯಿಂದಲೇ ಚಟ್ನಿ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬೆಂದಿದೆ. ಈ ರೀತಿ ಎಲ್ಲ ಸಿಪ್ಪೆಯನ್ನು ತೆಗೆದ ನಂತರ ಈ ನೀರನ್ನು ನಾವು ಸೋಸ್ಕೊಳ್ಬೇಕು. ಏಕೆಂದರೆ ಚಟ್ನಿ ಮಾಡುವಾಗ ಬೇರೆ ನೀರು ಹಾಕುವುದಿಲ್ಲ, ಇದೇ ನೀರನ್ನು ಹಾಕಿಕೊಂಡು ಚಟ್ನಿ ರುಬ್ಕೊಳ್ಬೇಕು. ಅದಕ್ಕೋಸ್ಕರ ನೋಡಿ, ಏಕೆಂದರೆ ಬೀಜ ಎಲ್ಲನೂ ಇರೋದರಿಂದ ನಾವು ಸೋಸ್ಕೊಳ್ಳುವುದರಿಂದ ಬೀಜ ಮೇಲೆ ಇರುತ್ತೆ. ಅದಕ್ಕೋಸ್ಕರ ನೋಡಿ ಎಷ್ಟೊಂದು ಬೀಜ ಬಂದಿದೆ. ಇವಾಗ ಒಂದು ಮಿಕ್ಸರ್ ಜಾರಿಗೆ ಲಿಂಬೆಹಣ್ಣಿನ ಸಿಪ್ಪೆ ಹಾಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಒಂದು 6ರಿಂದ 7 ಬೆಳಗಡ್ಡಿ ಹೋಳು ಹಾಕೊಳ್ತಾ ಇದ್ದೀನಿ. ಇವೆರಡು ಹಾಕಿ ಒಂದು ಸಲ ರುಬ್ಕೊಂಡು ಬನ್ನಿ. ರುಬ್ಬಿದ ನಂತರ ಅದಕ್ಕೆ 1 ಸ್ಪೂನ್ ಜೀರಿಗೆ, ಒಂದು 4 ಸ್ಪೂನ್ ಖಾರದ ಪುಡಿ. ಏಕೆಂದರೆ ಈ ಚಟ್ನಿಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತದೆ. ಖಾರ, ಉಪ್ಪು, ಬೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕು. ಅದಕ್ಕೋಸ್ಕರ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು 3 ಸ್ಪೂನ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪಾದರೂ ನಡೆಯುತ್ತೆ. ನೀವು ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ 4 ಸ್ಪೂನ್ ಖಾರ ಹಾಕಿದರೆ ಸಾಕಾಗುತ್ತದೆ. ಇವಾಗ ಇದಕ್ಕೆ 1 ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಪುಡಿ ಮಾಡಿ ಹಾಕೊಳ್ತಾ ಇರುವುದು.
ನೋಡಿ, ಬೆಲ್ಲ ಹಾಕಿದ ನಂತರ ನಾವು ಸೋಸಿಕೊಂಡಿರುವ ಲಿಂಬೆಹಣ್ಣಿನ ನೀರು ಹಾಕೋತಾ ಇದ್ದೀನಿ. ನೀವು ನೋಡಿಕೊಂಡು ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಏಕೆಂದರೆ ತುಂಬ ತೆಳುವಾದರೆ ಆ ಚಟ್ನಿ ತುಂಬ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೂ ಕಲರ್ ಅಂತೂ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಹಾಗೂ ಊಟ ಮಾಡುವಾಗಲೂ ತುಂಬ ಚೆನ್ನಾಗಿರುತ್ತೆ ಇದು. ಅನ್ನದ ಜೊತೆ, ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಡಬ್ಬಿಯನ್ನು ಚೆನ್ನಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಈ ಚಟ್ನಿ ಹಾಕೊಳ್ತಾ ಇರೋದು. ನಿಮಗೆ ಬೇಕಾದರೆ ಇದಕ್ಕೆ ಸ್ವಲ್ಪ ಕಾಯಿಸಿ ತಣ್ಣಗೆ ಮಾಡಿ ಎಣ್ಣೆ ಹಾಕೊಳ್ಳಿ, ಇಲ್ಲದಿದ್ದರೆ ಹಾಗೆ ಯೂಸ್ ಮಾಡಿದ್ರು ನಡೆಯುತ್ತೆ. ನಾನು ಜಾಸ್ತಿ ಇದಕ್ಕೆ ಒಗ್ಗರಣೆ ಕೊಡುವುದಿಲ್ಲ, ಏಕೆಂದರೆ ನಮ್ಮಲ್ಲಿ ಎಲ್ಲರೂ ಇದೇ ರೀತಿ ಇಷ್ಟಪಡ್ತೀವಿ, ಅದಕ್ಕೋಸ್ಕರ. ನಿಮಗೆ ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕೊಂಡ್ರೂ ನಡೆಯುತ್ತೆ, ಅದನ್ನು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮುಚ್ಚಳ ಮುಚ್ಚಿ ನಾವು ಸ್ಟೋರ್ ಮಾಡಿರುವುದರಿಂದ ಭಾಳ ದಿವಸ ಹಾಳಾಗೋದಿಲ್ಲ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ ಫ್ರೆಂಡ್ಸ್. Thank you.